ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಮುತ್ತೂರ ಗ್ರಾಮದಲ್ಲಿ ಅದ್ದೂರಿ ದಸರಾ ನವರಾತ್ರಿ ಉತ್ಸವ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿ ಪ್ರತಿ ವರ್ಷದ ಸಂಪ್ರದಾಯದಂತೆ ಈ ಬಾರಿಯೂ ಶ್ರದ್ಧಾ ಭಕ್ತಿಯಿಂದ ದಸರಾ ನವರಾತ್ರಿ ಉತ್ಸವವು ಅದ್ದೂರಿಯಾಗಿ ಜರುಗಿತು. ಒಂಬತ್ತು ದಿನಗಳ ಕಾಲ ಪ್ರತಿದಿನ ಬೆಳಿಗ್ಗೆ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಪಂಚಾಮೃತ ಅಭಿಷೇಕ, ಮಹಾಪೂಜೆ ಮತ್ತು ಅಲಂಕಾರ ಮಾಡಲಾಯಿತು. ಪ್ರತಿದಿನ ಸಾಯಂಕಾಲ ಕೀರ್ತನ ಕಾರ್ಯಕ್ರಮ ನಡೆಯಿತು. ಅಲಂಕಾರ ಭಕ್ತಾದಿಗಳು ಅರ್ಪಿಸಿದ ಸೀರೆಗಳಿಂದ ದೇವಿಗೆ ಹೂವಿನ ಹಾರ ಮತ್ತು ವಿಶೇಷ ಅಲಂಕಾರ ಮಾಡಲಾಯಿತು. ನವರಾತ್ರಿಯ ಒಂಬತ್ತು ದಿನಗಳು ಪ್ರತಿನಿತ್ಯ ಒಂಬತ್ತು ವಿಭಿನ್ನ ವಾಹನಗಳ ಮೇಲೆ ದೇವಿಯನ್ನು ಆರಾಧಿಸಲಾಯಿತು. ನವರಾತ್ರಿ ಕಾರ್ಯಕ್ರಮದ ಹತ್ತನೇ ದಿನವಾದ ವಿಜಯದಶಮಿಯಂದು ಸಕಲ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ನಡೆಯಿತು. ಮುತ್ತೈದೆಯರು ಆರತಿಯೊಂದಿಗೆ ಪಲ್ಲಕ್ಕಿಯಲ್ಲಿ ದೇವಿಯನ್ನು ಕೂರಿಸಿಕೊಂಡು ಬನ್ನಿ ಮಂಟಪಕ್ಕೆ ಬಂದರು. ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಿ ಭಕ್ತರು ಬನ್ನಿ ಮುಡಿದು ಮರಳಿ ದೇವಸ್ಥಾನಕ್ಕೆ ಬಂದರು. ಅಲ್ಲಿ ಮಂಗಳಾರತಿ ಮಾಡುವ ಮೂಲಕ ದಸರಾ ಮಹೋತ್ಸವಕ್ಕೆ ಮಂಗಳ ಹಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಹ್ಲಾದ ನಾರಾಯಣ ನಾಗೇಶ ಅವರು, ಮುತ್ತೂರ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ನವರಾತ್ರಿ ಉತ್ಸವವು ಅಮಾವಾಸ್ಯೆಯ ಎರಡನೆಯ ದಿನದಿಂದ ಸುಮಾರು ಒಂಬತ್ತು ದಿನಗಳ ಪರ್ಯಂತರ ನಡೆಯುತ್ತದೆ ಎಂದು ತಿಳಿಸಿದರು. ಈ ದಸರಾ ಮಹೋತ್ಸವ ಕಾರ್ಯಕ್ರಮವು ಮುತ್ತೂರ ಗ್ರಾಮದಲ್ಲಿ ಸುಮಾರು ಮೂರು ನಾಲ್ಕು ನೂರು ವರ್ಷಗಳಿಂದ ನಡೆದುಕೊಂಡು ಬಂದಿರುವ ಪರಂಪರೆಯಾಗಿದೆ ಎಂದು ಅವರು ಹೇಳಿದರು. ಸುತ್ತಮುತ್ತಲಿನ ಹಳ್ಳಿಗಳು ಹಾಗೂ ದೂರದಿಂದ ಬಂದ ಎಲ್ಲಾ ಸದ್ಭಕ್ತರು ದೇವಿಯ ದರ್ಶನ ಪಡೆದು ಪುನೀತರಾದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಮಹಾಲಕ್ಷ್ಮಿ ದೇವಾಲಯದಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನ ಪ್ರಯುಕ್ತ ಕಾರ್ಯಕ್ರಮ. ಪ್ರತಿದಿನ ಮುಂಜಾನೆ ಪಂಚಾಮೃತ ಪೂಜಾ, ಸಂಜೆ ಪೂಜಾ ಕಾರ್ಯಕ್ರಮ, ವಾಹನೋತ್ಸವ, ಹರಿಕತೆ ಕೀರ್ತನೆಗಳು. ಇವತ್ತು ಬನ್ನಿ ಮುಡಿಯುವ ಕಾರ್ಯಕ್ರಮ. ಪಲ್ಲಕ್ಕಿ ಸಕಲ ವಾದ್ಯ ವೈಭವಗಳೊಂದಿಗೆ ಬನ್ನಿ ಮಂಟಪಕ್ಕೆ ಹೋಗಿ ಗಿಡವನ್ನು ಪೂಜೆ ಮಾಡಿ ನಂತರ ಬನ್ನಿ ಮುರಿದು ದೇವಾಲಯಕ್ಕೆ ಬಂದು ಮೂರು ಪ್ರದಕ್ಷಿಣೆ ಹಾಕಿ ಒಳಗಡೆ ಬಂದು ದಾಸರ ಪದ, ಸಂಗೀತ ಹಾಗೂ ಮಂಗಲದೊಂದಿಗೆ ಮುಕ್ತಾಯಗೊಳ್ಳುವುದು.
ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಮುತ್ತೂರು ಮಹಾಲಕ್ಷ್ಮೀ ದೇವಿಯ ಈ ನವರಾತ್ರಿ ಉತ್ಸವ ಕಾರ್ಯಕ್ರಮ ಈ ಒಂದು ಅಮಾವಾಸ್ಯೆ ಆದ ಎರಡನೇ ದಿವಸ ಹಿಡ್ಕೊಂಡು ಸುಮಾರು ಒಂಬತ್ತು ದಿವಸಗಳ ಪರ್ಯಂತರವಾಗಿ ದೇವಿ ಮುಂಜಾನೆದ್ದ ದೇವಿಯ ಪಂಚಾಮೃತ ಅಭಿಷೇಕ, ನಂತರ ಹೂವಿನ ಸೀರೆ, ಭಕ್ತರು ಕೊಟ್ಟಿರ್ತಕ್ಕಂಥ ಅನೇಕ ಸೀರೆಗಳನ್ನು ದೇವಿಯನ್ನು ಅಲಂಕಾರ ಮಾಡಿ ಪ್ರತಿನಿತ್ಯ ಒಂಬತ್ತು ದಿವಸ ಒಂಬತ್ತು ವಾಹನಗಳ ಮೇಲೆ ದೇವಿಯನ್ನು ಆರಾಧಿಸಿ ಹತ್ತನೇ ದಿವಸ ವಿಜಯದಶಮಿ ಇವತ್ತು ಮಹಾಲಕ್ಷ್ಮೀ ದೇವಿಯು ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿಯನ್ನ ಮುಡಿಯುವಂತ ಒಂದು ಕಾರ್ಯಕ್ರಮ ಮುತ್ತೂರು ಗ್ರಾಮದಲ್ಲಿ. ಮುತ್ತೂರು ಗ್ರಾಮದ ಎಲ್ಲಾ ಸಕಲ ಸದ್ಭಕ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು, ದೇವಿಯ ಭಕ್ತರು ಸಾಕಷ್ಟು ದೂರ ದೂರದಿಂದ ಬಂದು ಇವತ್ತು ದೇವಿಯ ದರ್ಶನವನ್ನು ಪಡ್ಕೊಂಡು ಪುನೀತರಾಗುವಂತಹ ಈ ಒಂದು ಸುಸಂದರ್ಭ. ಇಂಥ ಒಂದು ಕಾರ್ಯಕ್ರಮ ನಮ್ಮ ಮುತ್ತೂರು ಗ್ರಾಮದಲ್ಲಿ ಸುಮಾರು ಮೂರ್ನಾಲ್ಕು ನೂರು ವರ್ಷಗಳಿಂದ ನಡ್ಕೊಂಡು ಬಂದತಿ. ಈ ಮಹಾಲಕ್ಷ್ಮಿ ದೇವಸ್ಥಾನದ ಅರ್ಚಕರು ಗುರವ ಮನೆತನದವರು ದೇವಿಯ ಪೂಜೆಯನ್ನ ಮಾಡ್ತಾ ಈ ಒಂದು ಒಂಬತ್ತು ದಿವಸಗಳ ಭರ್ಜರಿಯಾದಂತಹ ಕಾರ್ಯಕ್ರಮ ನಡ್ಕೊಂಡು ಪ್ರತಿನಿತ್ಯ ರಾತ್ರಿ ಕೀರ್ತನ ಕಾರ್ಯಕ್ರಮವನ್ನ ಹಿರಿಯರಾಗಿರ್ತಕ್ಕ ಕಿರಿಯರಾಗಿರ್ತಕ್ಕಂಥ ಸತ್ಯಣ್ಣ ಕೃಷ್ಣಾಜಿ ಗುರವ್ ಮತ್ತು ತೀರ್ಥಪ್ಪ ದೇವಣ್ಣ ಗುರವರ ಸುಪುತ್ರ ಆಗಿದ್ದ ಸತೀಶ್ ತೀರ್ಥಪ್ಪ ಗುರವ್, ಅಯ್ಯಪ್ಪ ಸೋಮಯ್ಯ ಸ್ವಾಮಿಯವರು ಒಂಬತ್ತು ದಿನಗಳ ಪರ್ಯಂತರ ರಾತ್ರಿ ಎಂಟರಿಂದ ಒಂಬತ್ತು ಒಂಬತ್ತುವರೆ ಗಂಟೆ ಒಂದು ತಾಸು ದೀಡ್ ತಾಸು ಕೀರ್ತನವನ್ನು ನಡ್ಕೊಂಡು ಬಂದ ಈ ನವರಾತ್ರಿ ಉತ್ಸವ ಇವತ್ತು ಹತ್ತನೇ ದಿವಸಕ್ಕೆ ಮಂಗಲವನ್ನು ಮಾಡ್ಯಾರ. ಇವತ್ತು ಈ ಮಂಗಲ ಆಗಿರ್ತಕ್ಕಂಥ ಈ ಕಾರ್ಯಕ್ರಮ ಈ ಸುಸಂದರ್ಭ.
ಇವತ್ತಿನ ಕಾರ್ಯಕ್ರಮ ಅಲ್ಲಿ ಬಂದಿಗಳು ಏನ್ ಮಾಡ್ತಾರೆ ಅಂತ ಹೇಳ್ತಾರೆ.
ಬನ್ನಿ ಮುಡಿಯುವ ಕಾರ್ಯಕ್ರಮ ಈ ದೇವಸ್ಥಾನದಿಂದ ಪಲ್ಲಕ್ಕಿ ಉತ್ಸವ ಬನ್ನಿ ಗಿಡದವರೆಗೆ ಹೋಗಿ ಬನ್ನಿ ಮಂಟಪದ ಹತ್ರ ದೇವಿಯನ್ನ ಅಲಂಕರಿಸಿ ಕೂರಿಸಿ ಪಲ್ಲಕ್ಕಿಯನ್ನು ಅಲ್ಲಿಟ್ಟು ಬನ್ನಿ ಗಿಡದ ಪೂಜೆ ಮಾಡಿಕೊಂಡು ಬನ್ನಿ ಗಿಡದ ಪೂಜೆಯನ್ನು ಮಾಡಿದ ನಂತರ ಬನ್ನಿ ಮುಡಿಯುವಂತ ಈ ಒಂದು ಕಾರ್ಯಕ್ರಮ ಇವತ್ತ ನಡೆದಿತ್ತು ಹತ್ತನೇ ದಿವಸದ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಹ್ಲಾದ್ ನಾರಾಯಣ್ ನಾಗೇಶ್ ಹತ್ರಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.